Hello friends, ಇವತ್ತಿನ ರೆಸಿಪಿ ಹರಿವೆ ಸೊಪ್ಪು ಯಾವ ಥರ ಮಾಡೋದು ನೋಡೋಣ ಬನ್ನಿ. ನೋಡ್ಕೊಳ್ಳಿ ಏನೇನು ಬೇಕಂತ. ತುಂಬ ಸಿಂಪಲ್ ಆಗಿ ಮಾಡಿದ್ದೀನಿ. ಹರಿವೆ ಸೊಪ್ಪು ನಾನು ಒಂದು ಕಟ್ ತಗೊಂಡು ಅದನ್ನು ಕ್ಲೀನ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಬಾಣಲೆ ತಗೊಳ್ಳಿ. ಒಂದು ಬಾಣಲೆಯಲ್ಲಿ ಒಂದೆರಡು ಟೀ ಸ್ಪೂನು ಆಯಿಲ್ ಹಾಕೊಳ್ಳಿ. ಅದು ಬಿಸಿ ಆಗಕ್ಕೆ ಬಿಟ್ಬಿಡಿ. ಆಮೇಲೆ ಇದರಲ್ಲಿ ಕಡಲೆಬೇಳೆ ಚಿಕ್ಕ ಚಮಚೆ ಎರಡು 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 ಸ್ಪೂನು ಅಥವಾ ಒಂದು ಟೀ ಸ್ಪೂನು ಕಡಲೆಬೇಳೆ, ಎರಡು ಸೇಮ್ ಆಗುತ್ತೆ. ಆಮೇಲೆ ಉದ್ದಿನ ಬೇಳೆ ಎರಡು ಚಿಕ್ಕ ಸ್ಪೂನು ಅಥವಾ ಒಂದು ಟೀ ಸ್ಪೂನು, ಸಾಸಿವೆ ಅರ್ಧ ಚಮಚೆ, ಹಾಫ್ ಟೀ ಸ್ಪೂನು. ಸೊ ಇದು ಸ್ವಲ್ಪ ಫ್ರೈ ಆಗೋಕ್ಕೆ ಟೈಮ್ ತಗೊಳುತ್ತೆ, ಅದಕ್ಕೆ ಮುಂಚೆನೆ ಹಾಕೊಂಡು ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಜೀರಿಗೆಗೆ ಟೈಮ್ ಕಮ್ಮಿ ತಗೊಳುತ್ತೆ, ಸೊ ಜೀರಿಗೆ ಇವಾಗ ಹಾಕೋಬೇಕು. ಅರ್ಧ ಚಮಚೆ ಜೀರಿಗೆ ಮಿಕ್ಸ್ ಮಾಡ್ಕೊಳ್ಳಿ. ಹಸಿ ಮೆಣಸಿನ್ಕಾಯಿ ಒಂದು ನಾಲ್ಕು, ನಾನು ಖಾರಕ್ಕೆ ಹಸಿ ಮೆಣಸಿನ್ಕಾಯಿ ಯೂಸ್ ಮಾಡ್ಕೊಂಡಿರೋದು, ಮತ್ತೇನೂ ಹಾಕಿಲ್ಲ. ಆಮೇಲೆ ಕರಿಬೇವಿನ ಸೊಪ್ಪು ಸ್ವಲ್ಪ. ಸೊ ಇದನ್ನ ಚೆನ್ನಾಗಿ ಎಲ್ಲ ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒನ್ ಟೀ ಸ್ಪೂನು, ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿ ಶುಂಠಿ ಕಮ್ಮಿ, ಸೊ ಒನ್ ಟೀ ಸ್ಪೂನ್ ಸಾಕು. ಸೊಪ್ಪಿಗೆ ಸ್ವಲ್ಪ ಬೆಳ್ಳುಳ್ಳಿ ಚೆನ್ನಾಗಿರುತ್ತೆ ಟೇಸ್ಟು. ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಈರುಳ್ಳಿ, ಒಂದು ಚಿಕ್ಕ ಈರುಳ್ಳಿ, ಚಿಕ್ಕಲ್ಲ ದೊಡ್ಡ ಈರುಳ್ಳಿ ಸಣ್ಣ ಕಟ್ ಮಾಡಿರೋದು, ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೊಳ್ಳಿ. ಇವಾಗ ಫ್ರೈ ಆಗಿದೆ. ಇವಾಗ ನಾವು ಟೊಮೆಟೊ ಹಾಕೊಳ್ಳೋಣ, ಎರಡು ಟೊಮೆಟೊ. ಈ Harive Soppu ನಾವು ಹೆಂಗ್ ಬೇಕಾದಂಗೆ ಡಿಫ್ರೆಂಟ್ ಡಿಫ್ರೆಂಟ್ ಸ್ಟೈಲಲ್ಲಿ ಮಾಡ್ಕೋಬಹುದು. ಬೇಳೆ ಹಾಕಿ ಮಾಡ್ಕೋಬಹುದು ಅಥವಾ ಟೊಮೆಟೊ ಹಾಕದೇನೆ ಮಾಡ್ಕೋಬಹುದು ಮಾಡ್ಕೋಬಹುದು ಹುಳಿ ಸೊಪ್ಪು ಮಾಡ್ಕೋಬಹುದು. ಸೊ ನನಗೆ ಇದು ಸಿಂಪಲ್ ಆಗಿ ಯಾವ್ದು ಅನ್ಸುತ್ತೆ ಅದನ್ನೇ ಮಾಡಿದ್ದೀನಿ. ಬೇರೆ ಬೇರೆ ಟೈಪು ಬೇರೆ ಬೇರೆ ಟೈಮಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ಇವಾಗ ಉಪ್ಪು ಟೇಸ್ಟಿಗೆ ತಕ್ಕಂಗೆ, ಆಮೇಲೆ ಅರಿಶಿನ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನ ನಾವು ರೈಸ್ ಜೊತೆ ಸೈಡ್ ಡಿಶ್ ಆಗಿ, ಚಪಾತಿ ಜೊತೆ, ಜೋಳದ ರೊಟ್ಟಿ ಜೊತೆ, ಆಮೇಲೆ ಪುಲ್ಕ ಜೊತೆ ಎಲ್ಲ ತಿನ್ಕೋಬಹುದು. ತುಂಬಾ ಟೇಸ್ಟಾಗಿ ಚೆನ್ನಾಗಿರುತ್ತೆ. ಡೆಫಿನೆಟ್ ಆಗಿ ಟ್ರೈ ಮಾಡಿ, ಮೆಸೇಜಲ್ಲಿ ಕಮೆಂಟ್ ಮಾಡಿ ಯಾವ ಥರ ಇರುತ್ತೆ ಅಂತ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಅರಿವೆ ಸೊಪ್ಪನ್ನು ಹಾಕ್ತಾ ಇದ್ದೀನಿ. ಒಂದು ಕಟ್ಟು ಇಷ್ಟು ಬರುತ್ತೆ. ಸೊ ಇದನ್ನ ಚೆನ್ನಾಗಿ ತೊಳೆದ್ಬಿಟ್ಟು ವಾಶ್ ಮಾಡಿ ಕಟ್ ಮಾಡ್ಕೊಂಡು ಹಾಕೊಳ್ಳಿ. ತುಂಬಾ ಚೆನ್ನಾಗಿ ಚಿಕ್ಕ ಚಿಕ್ಕದಾಗಿ ಕಟ್ಟಾಗಿರ್ಬೇಕು. ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ತುಂಬಾನೇ healthy, tasty, easy recipe. Definite ಆಗಿ ಟ್ರೈ ಮಾಡಿ. ಟೈಮು ತುಂಬ ತಗೊಳ್ಳಲ್ಲ. ಸೊಪ್ಪು ಕ್ಲೀನ್ ಮಾಡೋಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ ಅಷ್ಟೇ, ಅದು ಬಿಟ್ಟರೆ ಏನೂ ಇರಲ್ಲ. ಸೊ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಸ್ವಲ್ಪ ಡ್ರೈ ಆಗಿದೆ. ಸೊ ಒಂದು ಎರಡು ಟೀ ಸ್ಪೂನು ನಾನು ನೀರು ಹಾಕ್ ಹಾಕೋತಾ ಇದ್ದೀನಿ. ಹಾಗೆ ಬಿಟ್ಟರೆ ಸುಡುತ್ತೆ, ಅದಕ್ಕೆ ಸ್ವಲ್ಪ ನೀರು ಹಾಕಿ ಕುದಿಸ್ತಾ ಇದ್ದೀನಿ. ಒಂದೆರಡು ಒಂದು ಮೂರಿಂದ ನಾಲ್ಕು ನಿಮಿಷ ಸಾಕು. ಸೊ ನಮ್ಮ Harive Soppu ಇವಾಗ ರೆಡಿ ಇದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಕಲರ್ ಎಲ್ಲ. ಡೆಫಿನೆಟ್ ಆಗಿ ಟ್ರೈ ಮಾಡಿ, ತುಂಬಾನೇ ಟೇಸ್ಟ್ ಚೆನ್ನಾಗಿರುತ್ತೆ, ಹೆಲ್ದಿ ಆಗಿರುತ್ತೆ. ನೋಡಿ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ಶೈನ್ ಆಗ್ತಾ ಇದೆ. ಡೆಫಿನೆಟ್ ಆಗಿ ಟ್ರೈ ಮಾಡಿ. ನಿಮ್ ನಮ್ಮ ವಿಡಿಯೋಸ್ ನೋಡ್ತಾ ಇದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ ಯಾವ ಥರ ಆಗಿದೆ ಕಮೆಂಟಲ್ಲೇ ಮೆಸೇಜ್ ಮಾಡಿ, ನೀವು ಟ್ರೈ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಡೆಫಿನೆಟ್ ಆಗಿ ಟ್ರೈ ಮಾಡಿ. Thanks for watching the video. Thanks a lot. Bye bye.